ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಾಗೆ ಹೊಸ ಕೆಲಸ ಸಿಕ್ಕಿದೆ. ದೇವಸ್ಥಾನದಲ್ಲಿ ಇನ್ನೂರ ಐವತ್ತು ಮಂದಿಗೆ ಅಡುಗೆ ಮಾಡುವ ಜವಾಬ್ದಾರಿ ಭಾಗ್ಯಾಗೆ ಸಿಕ್ಕಿದೆ. ಇದರಿಂದ ಮನೆಯ ಇಎಂಐ ಕಟ್ಟಿ ಸಾಲ ತೀರಿಸೋದಕ್ಕೆ ಮುಂದಾಗಿದ್ದಾಳೆ. ಆದ್ರೆ ಭಾಗ್ಯಾಗೆ ಈ ಕೆಲಸದಲ್ಲೂ ಕೂಡ ಕಷ್ಟಗಳ ಸರಮಾಲೆಯೇ ಬರ್ತಾ ಇದೆ. ಭಾಗ್ಯಾಳ ಸಹಾಯಕ್ಕಾಗಿ ಬಂದ ಅತ್ತೆ ಕುಸುಮ ಕಾಲಿಗೆ ಬಿಸಿ ಬಿಸಿ ಕುದಿಯುವ ನೀರು ಬಿದ್ದಿದೆ. ಭಾಗ್ಯಾಳಿಗೆ ಏನ್ ಮಾಡಬೇಕು ಅಂತ ತೋಚದೆ ದಿಕ್ಕಾಪಾಲಾಗಿದ್ದಾಳೆ. ಇನ್ನು ಚಿನ್ನವನ್ನು ಅಡವಿಟ್ಟು ಲೋನ್ ತೀರಿಸುವ ಅಂತ ಅಂದ್ಕೊಂಡಿದ್ದ ಭಾಗ್ಯಾಗೆ ಆಘಾತ ಉಂಟಾಗಿತ್ತು. ತಾಂಡವ್ ಶ್ರೇಷ್ಠ ಎಲ್ಲಾ ಚಿನ್ನವನ್ನ ತೆಗೆದುಕೊಂಡು ಹೋದ್ರು. ಭಾಗ್ಯಾಗೆ ಏನ್ ಮಾಡ್ಬೇಕು ಅನ್ನೋದು ತಿಳಿದಿಲ್ಲ. ಆದ್ರೂ ನಾನು ಏನಾದ್ರೂ ಮಾಡಿ ನಲವತ್ತು ಸಾವಿರ ರೂಪಾಯಿ ಅರೇಂಜ್ ಮಾಡ್ತೇನೆ ಅಂತ ಭಾಗ್ಯ ಮನೆಯಿಂದ ಹೊರಡ್ತಾಳೆ. ಇವತ್ತು ದುಡ್ಡು ಕಟ್ಲೇಬೇಕು ಎನ್ನುವ ಭಯ, ಕಟ್ಟೆ ಕಟ್ತೀನಿ ಎನ್ನುವ ಆತ್ಮವಿಶ್ವಾಸ, ಇದೆರಡೇ ನನ್ನ ಹತ್ರ ಇರೋದು ಅಂತ ಹೇಳಿ ದೇವಸ್ಥಾನಕ್ಕೆ ತೆರಳ್ತಾಳೆ. ದೇವರಲ್ಲಿ ಬೇಡ್ಕೊಳ್ತಾ ಈ ಕಷ್ಟವನ್ನ ನಿವಾರಿಸಲು ನೀನೇ ದಾರಿ ತೋರಿಸ್ಬೇಕು, ನಾನು ಸಾಧ್ಯವಿರುವ ಎಲ್ಲಾ ಪ್ರಯತ್ನ ಮಾಡಿದೆ, ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಹೇಳ್ತಾಳೆ. ದೇವರು ಆಗ ಹೂವೊಂದನ್ನ ಉದುರಿಸಿ ಹೆದರ್ಬೇಡ, ನಿನ್ನ ಜೊತೆ ನಾನಿದ್ದೇನೆ ಎನ್ನುವ ಸಂದೇಶ ಕೊಡ್ತಾರೆ. ಇದನ್ನು ನೋಡಿ ಭಾಗ್ಯಗೆ ಖುಷಿಯಾಗತ್ತೆ. ಅದರಂತೆ ಭಾಗ್ಯಗೆ ಒಂದೊಳ್ಳೆ ಆಫರ್ ಕೂಡ ಬರುತ್ತೆ. ದೇವಸ್ಥಾನದಿಂದ ಹೊರಗೆ ಬರ್ತಲೇ ಹಿರಿಯರೊಬ್ಬರು ಅಲ್ಲಿ ಅಡುಗೆಯ ಕಾಂಟ್ರಾಕ್ಟರ್ ಒಬ್ಬನನ್ನ ಬೈತಾ ಇರ್ತಾರೆ. ಅಡುಗೆ ಮಾಡಿ ಕೊಡುವೆ ಅಂತ ಹೇಳಿ ಈಗ ಮೋಸ ಮಾಡಿದೆ, ಹೀಗೆ ನೀನು ಕೈ ಕೊಟ್ರೆ ಕೊನೆಗಳಿಗೆಯಲ್ಲಿ ನಾನೇನ್ ಮಾಡ್ಲಿ, ಇನ್ನೂರ ಐವತ್ತು ಜನರಿಗೆ ಇಷ್ಟು ಕಡಿಮೆ ಸಮಯದಲ್ಲಿ ಊಟ ಎಲ್ಲಿಂದ ತರ್ಲಿ ಅಂತ ಕೈ ಕೈ ಹಿಸ್ಕೊಳ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡ ಭಾಗ್ಯ ಅಲ್ಲಿಗೆ ತೆರಳಿ ನಾನು ಅಡುಗೆ ಮಾಡ್ತೇನೆ, ಚೆನ್ನಾಗೇ ಮಾಡಿಕೊಡ್ತೇನೆ ಅಂತ ಹೇಳ್ತಾಳೆ. ಇದಕ್ಕೆ ಅಲ್ಲಿದ್ದ ಪುರೋಹಿತರು ಕೂಡ ಭಾಗ್ಯ ಪರವಾಗಿ ನಿಲ್ತಾರೆ. ಭಾಗ್ಯ ಕೂಡಲೇ ಮನೆಗೆ ಫೋನ್ ಮಾಡಿ ಅತ್ತೆ ಮತ್ತು ತಂಗಿಯನ್ನ ಕರೆಸಿಕೊಳ್ತಾಳೆ. ಅದರಂತೆ ಮೂವರು ಸೇರ್ಕೊಂಡು ಇನ್ನೂರ ಐವತ್ತು ಜನರಿಗೆ ಅಡುಗೆ ಶುರು ಮಾಡ್ತಾರೆ. ಆದ್ರೆ ಹೀಗೆ ಅಡುಗೆ ಮಾಡುವಾಗ ಕುಸುಮ ದೊಡ್ಡ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಭಾಗ್ಯ ದೊಡ್ಡ ಪಾತ್ರೆಯಲ್ಲಿ ಬಿಸಿ ನೀರನ್ನ ಕಾಯಿಸೋದಕ್ಕೆ ಇಟ್ಟಿರ್ತಾಳೆ. ಅತ್ತೆ ಬಳಿ ನೀರು ಕುದಿದಿದ್ಯಾ ನೋಡಿ ಅಂತ ಹೇಳ್ತಾಳೆ. ಕುಸುಮ ಹೋಗಿ ನೋಡಿದಾಗ ನೀರು ಕುದಿಯುತ್ತಾ ಇರತ್ತೆ. ನೀರು ಬಿಸಿಯಾಗಿದೆ, ಕೆಳಗೆ ಇಳಿಸಿ ಬಿಡ್ಲಾ ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಬೇಡ ಅತ್ತೆ, ನಾನೇ ಬರ್ತೇನೆ ಅಂತ ಹೇಳ್ತಾಳೆ. ಆದ್ರೆ ಭಾಗ್ಯ ಬರುವ ಮುಂಚೆಯೇ ನಾನೇ ಇದನ್ನ ಇಳಿಸ್ತೀನಿ ಅಂತ ಕುಸುಮ ಆ ಪಾತ್ರೆಯನ್ನು ಎತ್ತೋದಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ಕೈಯಿಂದ ಆ ಪಾತ್ರೆ ಜಾರಿ ಬಿಸಿ ನೀರು ಎಲ್ಲ ಕುಸುಮ ಕಾಲಿಗೆ ಚೆಲ್ಲುತ್ತೆ. ನೋವು ತಡೆದುಕೊಳ್ಳಲಾಗದೆ ಕುಸುಮ ಜೋರಾಗಿ ಕಿರ್ಚ್ತಾರೆ. ಭಾಗ್ಯ ಓಡಿ ಬಂದು ಏನ್ ಮಾಡ್ಬೇಕು ಅಂತ ಅರಿಯದೆ ದೇವಸ್ಥಾನದಿಂದ ಅರಿಶಿನ ತಂದು ಹಚ್ತಾಳೆ. ಆದ್ರೆ ಕಾಲು ದಪ್ಪಗಾಗಿದ್ದು ನೋವು ಕಡಿಮೆ ಆಗೋದಿಲ್ಲ. ಇದನ್ನ ಕಂಡು ಭಾಗ್ಯಗೆ ಮತ್ತಷ್ಟು ಟೆನ್ಷನ್ ಆಗತ್ತೆ. ಸದ್ಯ ಭಾಗ್ಯ ಒಬ್ಬಳೇ ಏನ್ ಮಾಡ್ತಾಳೆ, ಈ ಟೆನ್ಷನ್ ಮಧ್ಯೆ ಇನ್ನೂರ ಐವತ್ತು ಜನಕ್ಕೆ ಹೇಗೆ ಅಡುಗೆ ಮಾಡಿ ಕೊಡ್ತಾಳೆ ಅನ್ನೋದು ಕುತೂಹಲ ಕೆರಳಿಸಿದ್ದು ಮುಂದಿನ ಎಪಿಸೋಡ್ನಲ್ಲಿ ಏನಾಗತ್ತೆ ಅನ್ನೋದನ್ನ ನೋಡ್ಬೇಕಿದೆ.